Hi dears, welcome back. ನಾನು ಸಿಲಿಯಾ. ಇವತ್ತಿನ ವಿಡಿಯೋದಲ್ಲಿ ನಮಗೆ ನೋಡೋಣ, ದಿಢೀರಾಗಿ 10 ನಿಮಿಷದಲ್ಲಿ ನಮಗೆ ಅಕ್ಕಿ ಬೇಳೆ ಏನೂ ಇಲ್ಲದೆ ಒಂದು ಆರೋಗ್ಯಕರವಾದಂತಹ ಸ್ಪೋಂಜ್ ದೋಸೆ. ಅಕ್ಕಿ ಬೇಳೆನೆಲ್ಲ ನೆನೆಸೋದೇನು ಬೇಡ, ಬೆಳಗಿನ ತಿಂಡಿಗೆ ಅಥವಾ ರಾತ್ರಿ ಡಿನ್ನರಿಗಾಗಿ ಯಾವುದಕ್ಕಾದರೂ ನಮಗೆ ಇದನ್ನು ಉಪಯೋಗಿಸಬಹುದು. ತುಂಬ ಸಾಫ್ಟಾಗಿರುವಂತಹ ಈ ದೋಸೆ ಮತ್ತು ಅದಕ್ಕೆ ಒಂದು ಒಳ್ಳೆ ಚಟ್ನಿ ರೆಸಿಪಿಯನ್ನು ಸಹ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಮೊದಲು ಇದೇ ರೀತಿ ಒಂದು ಬೌಲ್ ತಗೊಂಡು ಅದಕ್ಕೆ 2 ಕಪ್ ಗೋಧಿ ರವೆಯನ್ನು ತಗೋಬೇಕು. ನಿಮ್ಮ ಹತ್ರ ಗೋಧಿ ರವೆ ಇಲ್ಲ ಅಂದರೆ ಬನ್ಸಿ ರವೆ ಆದರೂ ಆಗುತ್ತೆ. ಇದು ಬಾಂಬೆ ರವೆ ಅಲ್ಲ, ಗೋಧಿ ರವೆ ಅಥವಾ ಬನ್ಸಿ ರವೆ, ಗೋಧಿ ನುಚ್ಚಂತೆಲ್ಲ ಹೇಳ್ತೀವಲ್ಲ ಅದೇ. ನಾನಿವಾಗ ಈ ಬೌಲಿಗೆ 2 ಕಪ್ ಗೋಧಿ ರವೆಯನ್ನು ಹಾಕಿದ್ದೀನಿ. ನೋಡಿ, ಈ ರವೆಯನ್ನು ಸೈಡಿಗೆ ಇಟ್ಕೊಳ್ಳೋಣ. ಇನ್ನು ನಮಗೆ ಬೇಕಾದ್ದು ಮೊಸರು. ಅಳತೆ ಯಾವಾಗಲೂ ಯಾವ ಕಪ್ಪಲ್ಲಿ ನಾವು ರವೆ ತಗೊಂಡಿದ್ದೆವೋ ಅದೇ ಕಪ್ಪಲ್ಲಿ ಅಳತೆ ತಗೊಳ್ಳಿಕ್ಕೆ ಟ್ರೈ ಮಾಡಬೇಕು. ಆವಾಗ ನೀರೆಲ್ಲ ಕರೆಕ್ಟಾಗಿ ಬರುತ್ತೆ. ನಾನಿವಾಗ ಸೇಮ್ ಅದೇ ಕಪ್ಪಲ್ಲಿ ಒಂದು 3/4 ಕಪ್ಪಷ್ಟು ಮೊಸರನ್ನು ತಗೊಂಡಿದ್ದೀನಿ. ಈ ಮೊಸರಿಗೇ ನಾವು ಸ್ವಲ್ಪ ನೀರು ಹಾಕಿ ಅದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಮಜ್ಜಿಗೆ ಥರ ಮಾಡ್ಕೋಬೇಕು. ಒಟ್ಟಿಗೆ 2 ಕಪ್ ರವೆಗೆ 2 ಕಪ್ಪು ಮೊಸರು ಮಜ್ಜಿಗೆಯನ್ನು ನಾವು ಇದಕ್ಕೆ ಹಾಕಬೇಕು. ನೋಡಿ, ನಾನು ಮೊಸರಿಗೆ ಸ್ವಲ್ಪ ನೀರು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇನ್ನು ಈ ಮೊಸರನ್ನು ರವೆಗೆ ಹಾಕಬೇಕು. ಅದೇ ರೀತಿ ಇನ್ನೊಂದು ಕಪ್ ನೀರು ಬೇಕು. ಇನ್ನೊಂದು ಕಪ್ಪು ನೀರು ನಾನು ಆ ಪಾತ್ರೆಗೆ ಹಾಕಿದ್ದೀನಲ್ಲ, ಅದನ್ನು ಸಹ ಹಾಕ್ತಾಯಿದ್ದೀನಿ. ಒಟ್ಟಿಗೆ 2 ಕಪ್ಪು ಮಜ್ಜಿಗೆ ಅಥವಾ ಮೊಸರನ್ನು ನಾವು ನೀರು ಹಾಕಿ ಮಿಕ್ಸ್ ಮಾಡಿ 2 ಕಪ್ಪು ರವೆಗೆ 2 ಕಪ್ಪು ಮಜ್ಜಿಗೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಕವರ್ ಮಾಡಿ ಒಂದು 10 ನಿಮಿಷ ನಾವು ಒಂದು ಸೈಡಿಗೆ ಇಟ್ಕೋಬೇಕು. ಮೊಸರೆಲ್ಲ ಎಲ್ಲ ಕಡೆ ತಾಗುವ ಹಾಗೆ ಒಳ್ಳೆ ಮಿಕ್ಸ್ ಮಾಡಿ ಇದನ್ನು ಕವರ್ ಮಾಡಿ ಒಂದು ಸೈಡಿಗೆ ಇಟ್ಕೊಳ್ಳೋಣ. 10 ನಿಮಿಷ ಇಟ್ಟರೆ ಸಾಕು. ಆ 10 ನಿಮಿಷದಲ್ಲಿ ನಮಗೆ ಬೇಗ ಒಂದು ಚಟ್ನಿ ರೆಡಿ ಮಾಡೋಣ. ಚಟ್ನಿ ರೆಡಿ ಮಾಡಲಿಕ್ಕೋಸ್ಕರ ನಾನಿಲ್ಲಿ ಒಂದು ಸ್ವಲ್ಪ ಒಂದು ಅರ್ಧ ತೆಂಗಿನಕಾಯಿ ತುರಿನ ತಗೊಂಡಿದ್ದೀನಿ. ಅದಕ್ಕೆ ಇದೇ ರೀತಿ ಒಂದು 2 ಹಸಿಮೆಣಸಿನಕಾಯಿ, ಸ್ವಲ್ಪ ಶುಂಠಿ, ಆಮೇಲೆ ಇದಕ್ಕೆ ನಾವು ಹಾಕೋದು ಪುಟಾಣಿ ಕಡಲೆ, ಪೊಟ್ಟು ಕಡಲೆ ಅಂತೆಲ್ಲ ಹೇಳ್ತೀವಲ್ಲ, ಅದು ಒಂದು 2 ಚಮಚ ಹಾಕ್ತಾಯಿದ್ದೀನಿ. ಆಮೇಲೆ ಇದಕ್ಕೇ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಉಪ್ಪನ್ನು ಸಹ ಹಾಕಿ ಒಳ್ಳೆ ನೈಸಾಗಿ ಇದನ್ನು ರುಬ್ಕೋಬೇಕು. ರುಬ್ಬಿಟ್ಟಿರುವ ಚಟ್ನಿಗೆ ಒಂದು ಒಳ್ಳೆ ಒಗ್ಗರಣೆ ಕೊಡೋಣ. ಅದಕ್ಕೋಸ್ಕರ ಒಂದು ಪಾನ್ ಬಿಸಿ ಆದಮೇಲೆ ಅದಕ್ಕೆ 2ರಿಂದ 3 ಚಮಚ ಎಣ್ಣೆ ಹಾಕಿ, ಎಣ್ಣೆ ಒಳ್ಳೆ ಬಿಸಿ ಆದಮೇಲೆ ಅದಕ್ಕೆ ಅರ್ಧ ಚಮಚ ಸಾಸಿವೆ, ಅದೇ ರೀತಿ ಅರ್ಧ ಚಮಚ ಉದ್ದಿನ ಬೇಳೆನ ಹಾಕಬೇಕು. ನೋಡಿ, ಉದ್ದಿನಬೇಳೆ ಮತ್ತು ಸಾಸಿವೆ ಎಲ್ಲ ಚೆನ್ನಾಗಿ ಬಿಸಿ ಆದಮೇಲೆ ಇನ್ನು ಅದಕ್ಕೆ ಒಂದು ಸಣ್ಣ ಸಣ್ಣ ಕಟ್ ಮಾಡಿರುವಂತಹ ಸ್ವಲ್ಪ ಈರುಳ್ಳಿಯನ್ನು ಹಾಕಬೇಕು. ಅದೇ ರೀತಿ ಸ್ವಲ್ಪ ಕರಿಬೇವು ಸೊಪ್ಪು, ಒಣಮೆಣಸಿನ್ಕಾಯಿ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿ ನೋಡಿ, ಒಳ್ಳೆ ಸ್ಮೆಲ್ ಬರ್ತದೆ ಇವಾಗ ಇದೆಲ್ಲ ಫ್ರೈ ಆಗುವಾಗ. ಫ್ರೈ ಮಾಡಿ ಆದಮೇಲೆ, ಇದೆಲ್ಲ ಫ್ರೈ ಆದಮೇಲೆ ನಾವು ಇದಕ್ಕೆ ಸ್ವಲ್ಪ ಹಿಂಗು ಹಾಕುವ. ಇದು ನಾನು ಮಾಡುವ ಚಟ್ನಿ, ನಿಮಗೆ ಯಾವ ರೀತಿ ಬೇಕಾದರೂ ಚಟ್ನಿ, ಯಾವ ಚಟ್ನಿಗಾದರೂ ಈ ದೋಸೆ ಒಳ್ಳೆಯದಾಗುತ್ತೆ. ನಾನಿವಾಗ ಇದೇ ರೀತಿ ಒಂದು ಸಿಂಪಲ್ಲಾಗಿ ಚಟ್ನಿ ಮಾಡ್ತಾಯಿದ್ದೀನಿ. ಇದೆಲ್ಲ ಫ್ರೈ ಆದಮೇಲೆ ಅದಕ್ಕೆ ನಾವು ರುಬ್ಬಿಟ್ಟಿರುವಂತಹ ಚಟ್ನಿಯನ್ನು ಸಹ ಹಾಕಿ, ಇದು ಜಾಸ್ತಿ ಕುದಿಯೋದು ಬೇಡ, ಇದೇ ರೀತಿ ಲೈಟಾಗಿ ಒಂದು ಕುದಿ ಬಂದಾಗ ದಪ್ಪ ಚಟ್ನಿಯನ್ನು ಮಾಡೋಣ. ಚಟ್ನಿ ಇವಾಗ ರೆಡಿ ಆಯಿತು. ಅಷ್ಟೊತ್ತಿಗೆ ನಮ್ಮದು ರವೆಗೆ ಮೊಸರು ಹಾಕಿ ಕಲಸಿಟ್ಟು 10 ನಿಮಿಷ ಆಯಿತು ನೋಡಿ. ನಾನಿವಾಗ ಮಿಕ್ಸ್ ಮಾಡಿ ತೋರಿಸ್ತೀನಿ. ಇದೇ ರೀತಿ ಒಳ್ಳೆ ಸೋಕಾಗಿದೆ ಇದು. ಇನ್ನು ನಾವಿದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ನೈಸಾಗಿ ರುಬ್ಬಬೇಕು. ನಾನಿವಾಗ ಸಣ್ಣ ಮಿಕ್ಸಿ ಜಾರಲ್ಲಿ 2 ಪೋರ್ಷನಾಗಿ ರುಬ್ತಾ ಇದ್ದೀನಿ. ನಿಮಗೆ ದೊಡ್ಡ ಮಿಕ್ಸಿ ಜಾರಿಗೆ ಹಾಕಿ ಒಂದೇ ಸರ್ತಿ ಆದರೂ ರುಬ್ಕೋಬೋದು. ನೋಡಿ, ನಾನು ರವೆನೆಲ್ಲ ಮಿಕ್ಸಿ ಜಾರಿಗೆ ಹಾಕಿದ್ದೀನಿ. ಇನ್ನು ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀರು ನಾನು ತೋರಿಸ್ತೀನಿ. ನಾವು ಯಾವ ಕಪ್ಪಲ್ಲಿ ರವೆ ತಗೊಂಡಿದ್ದೀವೋ ಅದೇ ಕಪ್ಪಲ್ಲಿ ಒಂದೇ ಒಂದು ಕಪ್ಪು ನೀರು ಸಾಕು ನಮಗೀಗ ಇದು ರುಬ್ಬಲಿಕ್ಕೆ. ನಾನಿವಾಗ ಅರ್ಧ ಪೋರ್ಷನ್ ತಗೊಂಡಿದ್ದೀನಲ್ಲ, ಅರ್ಧ ಕಪ್ಪು ನೀರು ಹಾಕಿದ್ದೀನಿ. ಇನ್ನು ಇದನ್ನು ನೈಸಾಗಿ ರುಬ್ಬೋಣ. ರುಬ್ಬಿದ ಹಿಟ್ಟನ್ನು ಇದೇ ರೀತಿ ನಾನೊಂದು ಬೌಲಿಗೆ ಹಾಕ್ತಾ ಇದ್ದೀನಿ. ನೋಡಿ, ಒಂದೇ ಒಂದು ಕಪ್ಪು ನೀರು ಸಾಕು. ನೀವೀಗ 2 ಪೋರ್ಷನ್ ಆಗಿ ರುಬ್ಬೋದಾದರೆ ಅರ್ಧ ಕಪ್ಪು ನೀರು ಹಾಕಿ ಫಸ್ಟ್ ಪೋರ್ಷನನ್ನು ರುಬ್ಬಬೇಕು. ಸೆಕೆಂಡ್ ಪೋರ್ಷನಿಗೆ ಉಳಿದಿರುವ ಅರ್ಧ ಕಪ್ ನೀರನ್ನು ಹಾಕಿ ರುಬ್ಬಬೇಕು. ಈಗ ನೋಡಿ, ನಾನು ಸೆಕೆಂಡ್ ಪೋರ್ಷನನ್ನು ಸಹ ಇದೇ ರೀತಿ ರುಬ್ತಾ ಇದ್ದೀನಿ. ಬಾಕಿ ಇರುವ ಅರ್ಧ ಕಪ್ ನೀರಿದೆಯಲ್ಲ, ಅದನ್ನು ಸಹ ಹಾಕಿ ರುಬ್ತಾ ಇದ್ದೀನಿ. ಅದಕ್ಕಿಂತ ಜಾಸ್ತಿ ನೀರು ಯಾವತ್ತೂ ಹಾಕಬೇಡಿ. ಅಂದರೆ ಜಾಸ್ತಿ ನೀರಾದರೆ ನಮ್ಮದು ದೋಸೆ ಅಷ್ಟೊಂದು ಫ್ಲಫಿಯಾಗಿ ಬರೋದಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಸಹ ಹಾಕಿ ಉಳಿದಿರುವ ಅರ್ಧ ಕಪ್ ನೀರನ್ನು ಸಹ ಹಾಕಿ ಇದನ್ನು ಸಹ ನಾನು ನೈಸಾಗಿ ರುಬ್ತಾ ಇದ್ದೀನಿ. ರುಬ್ಬಿದ ಹಿಟ್ಟು ಇದೇ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ನೀರು ಜಾಸ್ತಿನೂ ಆಗಬಾರ್ದು, ನೀರು ಕಮ್ಮಿನೂ ಆಗಬಾರ್ದು. ಈ ಹಿಟ್ಟನ್ನು ಕವರ್ ಮಾಡಿ ನಾವು ರಾತ್ರಿ ರುಬ್ಬಿ ಇಟ್ಟು ಬೆಳಿಗ್ಗೆ ನಮಗೆ ದೋಸೆ ಮಾಡ್ಬೋದು. ತುಂಬ ಸ್ಪೋಂಜಿಯಾಗಿ ದೋಸೆ ಬರುತ್ತೆ. ಇಲ್ಲಾಂದರೆ ಇದೇ ರೀತಿ ದೋಸೆ ಮಾಡ್ಬೋದು. ಇನ್ನು ನಮಗೆ ತುಂಬ ಸಾಫ್ಟಾಗಿ ಸ್ಪೋಂಜ್ ಥರ ದೋಸೆ ಬರಬೇಕಂದ್ರೆ ಒಂದು ಕಾಲು ಚಮಚ ಈನೋವನ್ನು ಇದಕ್ಕೆ ಹಾಕಬೇಕು. ಒಂದು ಕಾಲು ಚಮಚದಷ್ಟು ಮಾತ್ರ ಸಾಕು. ಆ ಈನೋದ ಮೇಲೆ ಒಂದು ಅರ್ಧ ಚಮಚ ನೀರು ಹಾಕಬೇಕು. ನೋಡಿ ಹೇಗೆ ಉಬ್ಬಿ ಬರ್ತಾ ಇದೆ. ಮತ್ತು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆವಾಗ ಸಡನ್ನಾಗಿ ನಮ್ಮದು ಹಿಟ್ಟು ಡಬ್ಬಲ್ ಆದಂಗೆ ಅನಿಸುತ್ತೆ, ಅಷ್ಟು ಬೇಗ ಅದು ಉಬ್ಬಿ ಬರುತ್ತೆ ನೋಡಿ. ಇದನ್ನು ಮಿಕ್ಸ್ ಮಾಡಿ ನಾವಿನ್ನು ಇಡ್ಲಿಕ್ಕೆ ಏನಿಲ್ಲ, ತಕ್ಷಣಕ್ಕೆ ದೋಸೆನ ಉಯ್ಬೇಕು. ಇದೇ ರೀತಿ ಚೆನ್ನಾಗಿ ಎಲ್ಲ ಕಡೆ ಮಿಕ್ಸ್ ಮಾಡಿ ನಾವು ಈ ದೋಸೆನ ಮಾಡಬೇಕು. ನಿಮಗೆ ಬೇಡ ಅಂದರೆ ಈ ಈನೋವನ್ನು ಸ್ಕಿಪ್ ಮಾಡ್ಬೋದು.
ಇನ್ನು ಇದೇ ರೀತಿ ಒಂದು ಪಾನ್ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆ ಸವರ್ಬೋದು. ನಾನ್ ಸ್ಟಿಕ್ ಪಾನ್ ಆದರೆ ಎಣ್ಣೆ ಹಾಕದಿದ್ರೂ ನಡೆಯುತ್ತೆ, ಎಣ್ಣೆ ಬೇಡ ಅಂದರೆ ಎಣ್ಣೆನ ನಿಮಗೆ ಸ್ಕಿಪ್ ಮಾಡ್ಬೋದು. ಆಮೇಲೆ 1 ಅಥವಾ 1.5 ಚಮಚ ಹಿಟ್ಟನ್ನು ಹಾಕಿ ಇದೇ ರೀತಿ ದೋಸೆ ಮಾಡಬೇಕು. ಬೇಕಂದರೆ ಇದೇ ರೀತಿ ಸ್ಪ್ರೆಡ್ ಮಾಡಿ ದೋಸೆ ಮಾಡ್ಬೋದು, ಇಲ್ಲಾಂದರೆ ಹಾಗೆ ಹಾಕಿದರೂ ಆಗುತ್ತೆ. ನೋಡಿ ಹೇಗೆ ಕಣ್ಣು ಕಣ್ಣಿನ ದೋಸೆ ಬರ್ತಾ ಇದೆ ನೋಡಿ. ಇದೇ ರೀತಿ ನಾವು ಒಂದು 2 ನಿಮಿಷ ಬಿಡಬೇಕು. ಆಮೇಲೆ ನಿಮಗೆ ಬೇಕಂದರೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಮೇಲ್ಗಡೆಯಿಂದ ಹಾಕ್ಬೋದು. ನಾನಿವಾಗ ಒಂದು ಸಣ್ಣ ಪೀಸ್ ಬೆಣ್ಣೆನ ಅದರ ಮೇಲೆ ಹಾಕ್ತಾಯಿದ್ದೀನಿ. ಬೆಣ್ಣೆ ಹಾಕಿದ್ರೂ ನಡೆಯುತ್ತೆ. ಒಂದು ಥರ ನಮಗೆ ಇದೊಂದು set ದೋಸೆ ಥರ ಒಳ್ಳೆ ಸಾಫ್ಟಾಗಿ ಸಹ ಇರುತ್ತೆ, ದಿಢೀರಾಗಿ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದನ್ನು ನಾವು ಟರ್ನ್ ಮಾಡಿ ಹಾಕಿ ಎರಡೂ ಸೈಡು ಚೆನ್ನಾಗಿ ಬೇಯಿಸಿದರೆ ನಮ್ಮದು ದೋಸೆ ರೆಡಿ ಆಯಿತು. ಇದು ದಿಢೀರಾಗಿ ನಮಗೆ ಮಾಡುವಂತಹ set ದೋಸೆ ಅಂತಲೂ ಹೇಳ್ಬೋದು, ಸ್ಪೋಂಜ್ ದೋಸೆ ಅಂತಲೂ ಹೇಳ್ಬೋದು. ಇದೇ ರೀತಿ ಎರಡೂ ಸೈಡು ಫ್ರೈ ಮಾಡಿದರೆ ತುಂಬ ಆರೋಗ್ಯಕರವಾದಂತಹ ಒಂದು ಒಳ್ಳೆ ದೋಸೆ ರೆಡಿ ಆಯಿತು. ನೋಡಿ, ನಾನು ನಿಮಗೆ ತೋರಿಸ್ತೀನಿ ನಮ್ಮದು ದೋಸೆ ಎಷ್ಟು ಚೆನ್ನಾಗಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ ಈ ದೋಸೆಯನ್ನು. ಈ ದೋಸೆಗೆ ಯಾವ ಚಟ್ನಿ ಆದರೂ ಆಗುತ್ತೆ. ನಮಗೆ ಇವಾಗ ಮಕ್ಕಳಿಗೆಲ್ಲ ಬೆಳಿಗ್ಗೆ ದಿಢೀರಾಗಿ ಏನಾದರೂ ಮಾಡಿಕೊಡಲಿಕ್ಕೆ, ಶಾಲೆಯಿಂದೆಲ್ಲ ಬಂದಾಗ ಮಾಡಲಿಕ್ಕೆಲ್ಲ ತುಂಬ ಈಸಿ ಆಗುತ್ತೆ ಇದು. ಎಲ್ಲರೂ ಒಂದು ಸರ್ತಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಸಹ ನೀವು ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡಿದರೆ ಮುಂದೆ ನಾನು ಹಾಕುವಂತಹ ವೀಡಿಯೋಸಿದು ನೋಟಿಫಿಕೇಷನ್ ಕೂಡ ನಿಮಗೆ ಸಿಗುತ್ತೆ. ನೋಡಿ, ಸ್ವಲ್ಪ ಚಟ್ನಿ ಮತ್ತು ಸ್ವಲ್ಪ ಬೆಣ್ಣೆ ಜೊತೆ ಸರ್ವ್ ಮಾಡಿದರೆ ಸಖತ್ತಾಗಿರುತ್ತೆ. ಇದೇ ರೀತಿಯಾಗಿರುವ ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. Till then, bye bye.